ಗುರು, ಶಿಕ್ಷಕ, ಟೀಚರ್, ಮೇಷ್ಟ್ರು, ಅಧ್ಯಾಪಕರು ಈ ಪದದೊಳಗೆ ಎಂತಹ ಭಾವುಕ ಭಾವನಾತ್ಮಕ ಅರ್ಥವಿದೆಯಲ್ಲವೇ? ನಮ್ಮೆಲ್ಲರ ಬದುಕಿನೊಳಗೆ ಭವಿಷ್ಯದ ಭಾಷೆ ಬರೆದು ಹೋದ ಮಹಾನ್ ಗುರುವರಿಯರೇ, ಬದುಕಿನ ಪ್ರತಿ ಕ್ಷಣದಲ್ಲೂ ನಿಮ್ಮ ಹರಕೆ ಹಾರೈಕೆ ನಮ್ಮನ್ನು ಹಿಂಬಾಲಿಸುತ್ತಿದೆ. ನೀವು ಬಯಸಿದ್ದು ಇದನ್ನೇ ಅಲ್ಲವೇ? ಅಂಗನವಾಡಿಯಲ್ಲಿ ಮುದ್ದಿಟ್ಟು ಕೈ ಸ್ಪರ್ಶಿಸಿ ಅ ಆ ಇ ಈ ತಿದ್ದಿದ ಕಮಲ ಟೀಚರ್, ಪ್ರೈಮರಿಯಲ್ಲಿ ಸೋರುವ ಸಿಂಬಳ ಒರೆಸಿ ಪುಸ್ತಕ ಕಲಿಸಿದ ರುಕ್ಮಿಣಿ ಟೀಚರ್, ಪ್ರೌಢ ತರಗತಿಯಲ್ಲಿ ಬಾಸುಂಡೆ ಮೂಡಿಸಿಯೂ ಪದೇ ಪದೇ ನೆನಪಾಗುವ ನಂಜುಂಡ ಮೇಷ್ಟ್ರು, ಪದವಿಯಲ್ಲಿ ಸ್ನೇಹಿತನಂತೆ ಒಡನಾಡಿದ ಸಂಪತ್ ಸರ್, ಎಲ್ಲರೂ ಎಲ್ಲಿದ್ದೀರಾ ಸರ್? ಯಾಕೆ ಸದಾ ಈ ಪರಿ ಕಾಡುತ್ತಲೇ ಇರುತ್ತೀರಿ? ನಿಮ್ಮ ವೈಯಕ್ತಿಕ ಬದುಕಿನ ರಸ ನಿಮಿಷಗಳನ್ನೆಲ್ಲ ತಿಲಾಂಜಲಿ ಇಟ್ಟು ಮಕ್ಕಳ ಸಂಭ್ರಮದಲ್ಲೇ ಸಂತೋಷ ಉಂಡವರು ನೀವು. ದಿನಗಳು, ತಿಂಗಳುಗಳು, ವರ್ಷಗಟ್ಟಲೆ ನಮ್ಮನ್ನೆಲ್ಲ ತಿದ್ದುತ್ತಾ ತೀಡುತ್ತಾ ಕಾಲ ಕಳೆದಿರಲ್ಲವೇ? ಅದೆಂತಹ ಮಹಾನ್ ತಾಳ್ಮೆ, ಅದೆಂತಹ ಸಹನೆ, ಅದೆಂತಹ ತ್ಯಾಗ ನಿಮ್ಮದು. ನೀವು ಉಂಡೀರಾ, ನೀವು ವಿರಮಿಸಿದ್ದೀರಾ, ನೀವು ನಿದ್ರಿಸಿದ್ದೀರಾ? ನಾವ್ಯಾರೂ ಕೇಳಲೇ ಇಲ್ಲ. ನಿಮಗೂ ಅಮ್ಮನಿಲ್ಲವೇ? ನಿಮಗೆ ಗಂಡನಿಲ್ಲವೇ? ನಿಮ್ಮ ಮಕ್ಕಳೆಲ್ಲಿ? ನೀವು ಊರಿಗೆ ಹೋಗಿದ್ದೀರಾ? ನಾವ್ಯಾರೂ ವಿಚಾರಿಸಿಕೊಳ್ಳಲೇ ಇಲ್ಲ. ಛೆ, ಎಂಥ ಎಡವಟ್ಟಾಯ್ತು. ನಾವೆಲ್ಲರೂ ದಡ ಸೇರಿದ ಮೇಲೆ ನಿಮ್ಮ ನೆನಪು ಕಾಡುತ್ತಿದೆ ಗುರುವರ್ಯ. ಕ್ಷಮೆ ಇರಲಿ, ನೀವು ಹರಿಸಿದ ಬದುಕು ನಮಗೆ ದಕ್ಕಿದೆ.
ಗುರುವೇ ನೀ ಮಾಡಿದ ಉಪದೇಶ ಮನದೋಳು, ಗುರುವೇ ನೀ ಮಾಡಿದ ಉಪದೇಶ ಮನದೋಳು, ಮರೆಯಲಾರೆನು ದೇವ, ಮರೆಯಲಾರೆನು ದೇವ. ಗುರುವೇ ನೀ ಮಾಡಿದ ಉಪದೇಶ ಮನದೋಳು, ಗುರುವೇ ನೀ ಮಾಡಿದ ಉಪದೇಶ ಮನದೋಳು, ಮರೆಯಲಾರೆನು ದೇವ, ಮರೆಯಲಾರೆನು ದೇವ. ಕರುಣಾದಿಂದಲೇ ಅನ್ನ ಕರವ ಪಿಡಿದೋ ಕಾಯೋ, ಕರುಣಾದಿಂದಲೇ ಅನ್ನ ಕರವ ಪಿಡಿದೋ ಕಾಯೋ, ಪರತಾರದೊಳು ಸಾರಾಮೃತವನ್ನು ಸವಿಯಂದೆ, ಪರತಾರದೊಳು ಸಾರಾಮೃತವನ್ನು ಸವಿಯಂದೆ.
ನಮ್ಮೆಲ್ಲರ ಬದುಕಲ್ಲೂ ನಿಮ್ಮ ನೆರಳು ಕಾಡುತ್ತಲೇ ಇದೆ. ಆ ನೆನಪು ಸದಾ ಜೊತೆಯಾಗಿ ಜೀವನವನ್ನು ಮುನ್ನಡೆಸುತ್ತಿದೆ. ಗುರುವಿನ ನೆರಳೇ ಅಲ್ಲವೇ ಎಲ್ಲರ ಬದುಕಿನ ಬುತ್ತಿ? ರಾಷ್ಟ್ರಪತಿ, ಪ್ರಧಾನಿ, ಮಂತ್ರಿ ಮಹೋದಯರು, ಉನ್ನತ ಅಧಿಕಾರಿಗಳು ಎಲ್ಲರ ಮುಕುಟಗಳಲ್ಲೂ ನೀವಿಟ್ಟ ಮಣಿ ರಾರಾಜಿಸುತ್ತಲೇ ಇದೆ ಗುರುದೇವ.
ಜಾತಿ, ಮತ, ಧರ್ಮ, ಲಿಂಗ ಎಲ್ಲವನ್ನು ಮೀರಿ ಶಿಷ್ಯರೆಲ್ಲರನ್ನೂ ಒಂದೇ ದಾರಿಯಲ್ಲಿ ನಡೆಸಿದ ದೈವ ಸ್ವರೂಪಿ ನೀವು. ನಿಮ್ಮ ವೈಯಕ್ತಿಕ ಕಷ್ಟ ನೋವುಗಳನ್ನೆಲ್ಲವನ್ನು ನುಂಗಿಕೊಂಡೇ ವಿದ್ಯಾರ್ಥಿಯ ಬದುಕಿನಲ್ಲಿ ನಗುವರಳಿಸಿದ್ದು ನಿಮ್ಮಿಂದಲೇ ಅಲ್ಲವೇ? ಇಡೀ ಜಗತ್ತು ನಡೆದಾಡುತ್ತಿರುವುದು ನಮ್ಮೆಲ್ಲರ ಎದೆಯಾಳದಲ್ಲಿ ಭದ್ರ ಬುನಾದಿ ನಿರ್ಮಿಸಿ ನಿಮಗೆಂದೇ ಮಂಟಪ ಕಟ್ಟಿಕೊಂಡಿದ್ದೇವೆ. ಅಲ್ಲಿ ನಿಮ್ಮನ್ನಿಟ್ಟು ಪೂಜಿಸುತ್ತಲೇ ಇದ್ದೇವೆ. ಇದಕ್ಕಿಂತ ದೊಡ್ಡ ಬಿರುದು ಬಾವಲಿಗಳೇಕೆ ನಿಮಗೆ ಗುರುವರ್ಯ? ಜಗತ್ತಿಗೆ ಸಾಲು ಸಾಲು ಪ್ರತಿಭೆಗಳನ್ನು ಅರ್ಪಿಸಿ ಮರೆಯಾಗಿ ಹೋದ ಮಹಾನ್ ಗುರುಗಳೇ, ಬದುಕಿನ ಬಂಡಿ ಎಳೆಯಲಾಗದ ಜೀವಗಳಿಗೆ ಬೆಳಕು ಕರುಣಿಸಿದ ಶಿಕ್ಷಕರೇ, ಬೀದಿ ಬದಿಯಲ್ಲಿ ನರಳಿ ಸಾಯಬೇಕಾದ ಮಕ್ಕಳನ್ನು ಪದವಿಗೇರಿಸಿ ಮಂದಹಾಸ ಬೀರಿದ ಗುರುವರ್ಯರೇ, ಸಿಕ್ಕರೆ ನಿಮಗೆಲ್ಲರಿಗೂ ಬಾನ ಮೇಲೇರಿ ಕುಳಿತ ಧ್ರುವ ನಕ್ಷತ್ರದಂತಹ ಸ್ಥಾನ ಸಿಗಲಿ. ಎಲ್ಲ ಶಿಷ್ಯಂದಿರ ಹೃದಯ ಕಮಲದಲ್ಲಿ ನಿತ್ಯ ನಿರಂತರ ನಿಮ್ಮ ಚರಣ ಕಮಲಗಳೇ ರಾರಾಜಿಸುತ್ತಿರಲಿ ಗುರುವರ್ಯ.